Hi friends, welcome to our channel.
Hi friends, to our channel.
ನಾನು ಶಿಲ್ಪ.
ನಮ್ಮ
ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ.
ನಾವು ಆರಾಮದೀವಿ.
ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀವಿ. ಇವತ್ತಿನ ಲಾಗ್ ಒಳಗೆ ಏನಪ್ಪ ಅಂದ್ರೆ, ಇಬ್ರು ತಯಾರಾಗಿ ನಿಂತೀವಿ ನಾವು. ಬೆಳಗ್ಗೆಯಿಂದನೂ ಬರೀ ಓಡೋ ಓಡು ಓಡು ಕೆಲಸ ಮಾಡೋ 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 ಆಗೈತಿ. ಅಷ್ಟು ಮಾಡಿದ್ರು ಕೆಲಸ ಯಾವುದು ಮುಗ್ದಿಲ್ರಿ, ಎಲ್ಲ ಕೆಲಸ ಹಂಗೆ ಉಳ್ದವು. ಒಂದು ಅರ್ಧ ಆಗಿ ಒಂದು ಅರ್ಧ ಉಳ್ದವು. ಬಟ್ಟೆ ನೀನು ಒಗ್ದಿದ್ದು ಮರ್ಚಿ ಇಡೋಕ್ಕಾಗಿಲ್ಲ, ಅವನ್ನ ಒಣಗ್ಯಾವ ತೆಗೆದಾಕಿನಿ, ಮತ್ತು ಬಿಸಿಲು ಸುಟ್ಟೋಕವು. ನಾವು ಇವತ್ತು ನೀವೆಲ್ಲ ಟೈಟಲ್ ತಮ್ಮನೇಲಿ ನೋಡಿರ್ತೀರಿ, ಹೌದ್ರಿ? ಇವತ್ತು ನಮ್ಮ ಮನ್ವಿ ತಂದೆ ಆ್ಯನ್ಯುವಲ್ ಡೇ. ಹಾಗಾಗಿ ಸ್ಕೂಲಿಗೆ ಹೊಂಟೀವ್ರಿ. ಈ ಸರಿ ಅವರು ಬೆಳಿಗ್ಗೆ ಇಟ್ಕೊಂಡಾರ, 9:30ಗೆ ಚಲೋ ಐತಿ. ನಾವು 11 ಆದ್ರೂ ಮನ್ಯಾಗ ಅದೀವಿ, ಹೆಂಗಿರ್ಬೇಕು ನಾವು
ಆ ಲೇಟ್.
ಅಂದ್ರ ಅಲ್ಲಿ ಸ್ವಲ್ಪ ಎಲ್ಲ ಫಸ್ಟ್ ನರ್ಸರಿ ಮಕ್ಕಳದವ್ರದ್ದೆಲ್ಲ ಫಸ್ಟ್ ಇಡ್ತಾರೆ, ಆಮೇಲೆ ಸ್ಪೀಚ್ ಅದೆಲ್ಲ ಮುಗಿಬೇಕು. ಹಂಗೆ ತನ್ಮಯ್ಯನ ಸ್ಕೂಲ್ ಕಳ್ಸಿವ್ರಿ. ಅವ್ನು ಇವತ್ತು ಒಂದಿನ ಸ್ಕೂಲ್ ಬಿಡ ಅಂದ್ರೆ ಜಗಳ, ಇಲ್ಲ ನಾ ಸ್ಕೂಲಿಗೆ ಹೋಗ್ಬಿಡ್ತೀನಿ ಮಮ್ಮಿ ಅಂತೇಳಿ ಸ್ಕೂಲಿಗೆ ಹೋಗ್ಯಾನ್ರಿ. ಅವ್ನ ಸಲ ವೇಟ್ ಮಾಡಿದ್ವಿ, ಅವ್ನು ಬರೋದು 1:30ಗೆ. ಅದಕ್ಕೆ ಯಜಮಾನ್ರು ಅಂದ್ರೆ ಇಲ್ಲಿ ತಗೋ ನಾ ಕರ್ಕೊಂಬರ್ತೀನಿ, ಇಬ್ರು ಹೋಗಿರಿ ಅಂತ ಅಂದ್ರು. ಹಾಗಾಗಿ ನಾವಿಬ್ರು ತಯಾರಾಗಿ ಸ್ಕೂಲಿಗೆ ಹೊಂಟೀವ್ರಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಬೇರೆ ಏನೆಲ್ಲ ಆಕೈತಿ, ಇವತ್ತು ಡಾನ್ಸ್ ಪ್ರೋಗ್ರಾಮ್ ಎಲ್ಲ ಹೆಂಗೆ ಆಕೈತಿ.
ಸ್ಕೂಲೆಲ್ಲ ಮ್ಯೂಸಿಯಂ.
ಅಲ್ಲ, ತನೂ ಹೋಗಿದ್ದು ಸ್ಕೂಲ್ಗೆ. ಎಲ್ಲನ ಇವತ್ತಿನ ಲಾಗ್ನಾಗ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ, ಬೀಳಿಸ್ಬೇಡ. ನಮ್ಮ ಮನ್ವಿ ತಿಂದು ಏನೋ ಡೇ ಡಾನ್ಸಿಂದ ಕಾಸ್ಟ್ಯೂಮ್ ನೋಡ್ರಿ ಹೆಂಗೈತಿ, ಸೂಪರ್ ಐತಿ. ಬಾಯ್ಲಿಂದ
ಇದು ತನುಂದಿರು ಸರ.
ಇದು ಸರ ಮನ್ ತನು ಕೊಟ್ಟಿದ್ರಲ್ರಿ, ಅದನ್ನ ಇದಕ್ಕೆ ಹಾಕೀನಿ, ಇವ್ನಿಗೆ ಹಾಕೀನಿ. ಯಾಕಂದ್ರೆ ಅವ್ರು ಇದ್ರೊಳಗೆ ಏನು ಕೊಟ್ಟಿಲ್ಲ, ಒಂದು ಸ್ವಲ್ಪ ಏನೋ ಮೈನಸ್ ಅನ್ಸಾಕತ್ತೈತೆ, ಹಂಗೆ ಹಾಕೀನಿ. ಅವರು ಡಾನ್ಸ್ ಆಗಿರೋರು ಎಲ್ಲರೂ ಹಾಕೊಂಡಿರ್ತಾರೆ, ಎಲ್ಲ ನಂಗೆ ಗೊತ್ತಿಲ್ಲ. ಇವ್ನು ಹಾಕ್ ಮಮ್ಮಿ ನನ್ಗಂದ ಅವನಾಗೆ ಕೇಳಿದ್ರಿ. ಅವನು ಬೇರೆ ಅವ್ರ ಮ್ಯಾಮ್ ಹೇಳ್ದಾನೆ ಏನೋ ಇದು ಮಾಡಲ್ಲ, ಇವತ್ತು ತಾನಾಗೆ ಕೇಳಿದಂತ ಹಾಕೀನಿ. ಈ ರೀತಿ ಐತಿ ಡ್ರೆಸ್, ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ನೀ ನೋಡ್ಕೋತಿ ಮುತ್ತು ಡ್ರೆಸ್ ನಿನ್ನ ಇಷ್ಟೊತ್ತು ಕಣ್ಣೆ ಮುಂದೆ ಆದನ್ರಿ ಅವ. ಅವನ್ಗೆ ಹಲಿಗೆ ಬೇಕು ಡಾನ್ಸಾಗ, ಹಲಿಗಿನ ತೊಗೊಳಣ. ನಾವು ರೆಡಿಯಾಗಿ ಹೊಂಟಿವಿ. ಬರ್ರಿ ಯಜಮಾನ್ರು ಮತ್ತೆ ತನ ಆಮೇಲೆ ಬರ್ತಾರೆ. ಗಂಟೆಗೆ ಹೊರಗಿಟ್ನಲ್ಲ ನಾನು, ವಾಟರ್ ಬಾಟ್ಲಿ ತುಂಬ್ಕೊಂಡಿನಿ. ಇವ್ರಿಗೆ ಸ್ನ್ಯಾಕ್ಸ್ ಏನೇ ಈಗ ತೊಗೊಂಡಿಲ್ರಿ. ಯಜಮಾನ್ರು ತನು ಕರ್ಕೊಂಬ ಬರ್ತಾರಲ್ರಿ, ಹಿಂದೆ ತೊಗೊಂಬರ್ತಾರ.
ನಾನು ಬಿಸ್ಕೆಟ್ ಇಟ್ಕೊಂಡು ಒಂದು ಪಾಕೆಟ್.
ಒಂದು ತೊಗೊಂಡೇನ ಬರ್ರಿ ಹೋಗೋಣ ಬರ್ರಿ. ಇವತ್ತು ಇವ್ರದ್ದು ಆ್ಯನ್ಯುವಲ್ ಡೇ ಕಲಾಭವನದೊಳಗೆ ಐತಿ, ಹಂಗೆ ಕಲಾಭವನ್ಗೆ ಹೋಗ್ಬೇಕೀಗ. ಯಜಮಾನ್ರ ಅಂಗಡಿವರೆಗೆ ಬರ್ರಿ ನೀವು, ನಾ ಬಿಟ್ಟು ಬರ್ತೀನಿ ಅಂತಂದಾರ. ಹಾಗಾಗಿ ಅಂಗಡಿವರೆಗೆ ನಡ್ಕೊಂತ ಹೋಗೋದ್ರಿ. ಈಗ ಕೆಲಸ ಜಗ್ಗು ಹಂಗೈತ್ರಿ, ಬಟ್ಟೆ ಹಂಗದವು, ಬಾಂಡೆ ಹಂಗದವು, ಅಡಿಗೆ ಆಗಿಲ್ಲ, ಏನೂ ಇಲ್ಲ. ಯಾಕಂದ ಮತ್ತೆ ನೆನ್ಪು ಮಾಡ್ಕೋ, ಎಲ್ಲ ಹಾಕ್ಕೊಂಡು ನಾನು ವಾಟರ್ ಬಾಟ್ಲಿ ತೊಗೊಂಡಿನಿ.
ಪೌಡ್ರ್ ಪೌಡ್ರ್
ಪೌಡ್ರ್ ಇದಕ್ಕೆ ಬೇಡಪ್ಪ ನಿನಗೆ, ಸಾಕು. ಪೌಡ್ರ್ ಹಚ್ಚಿದ ಇದಾಗುತ್ತೆ ಎಲ್ಲ, ಸರಿ ಕಾಣಿಸಲ್ಲ ನೀನು. ನಾ ಏನು ಹಚ್ಚಲ್ರಿ ಅವ್ರಿಗೆ, ಆ್ಯನ್ಯುವಲ್ ಡೇ ಇರಲಿ, ಇನ್ನೊಂದಿರಲಿ, ಇನ್ನೊಂದಿರಲಿ, ಹೋಗಕ್ಕೆ ಏನು.
ಶಾಡು.
ಹೊಂಟೀವಿ. ಬಂದ ಬಿಡ್ರಿ ಯಜಮಾನ್ರಿ, ಇಷ್ಟೊತ್ತಾದ್ರೂ ಇನ್ನೂ ಹೋಗಿಲ್ಲ ಅಂತೇಳಿ ಹೆಂಗೆ ಗರಂ ಆಗ್ಯಾರ, ಹೆಂಗೆ ಹರ್ಕೋತಾರ ನೋಡ್ರಿ ಈಗ ಅವ್ರು ನನಗೆ. ಯಾಕೆ ಏನೋ ಹೂವು ಏರ್ಸ್ಲಿಲ್ಲ ಲೇಪ್ಪ? ಹತ್ರಿ ಒಳಸ ಹತ್ತು ನಿಮ್ಮ ಮುಂದೆ
ಎಷ್ಟೊತ್ತದ? 11 ಗಂಟೆ ಅಂದ್ರೆ 11:15 ಆತ.
ಹತ್ತು.
ನೋಡ್ರಿ ಬೈತಾರ ನಿಲ್ರಿ, ಲೇಟ್ ಆಗಿದ್ದಕ್ಕೆ ಅಷ್ಟ ಬೈದಾರ. ಸ್ವಲ್ಪ ಬೈದು ಮಂಗಲ್ಸೂರ ಹಾಕೋಬೇಕಿತ್ತಂತ್ರಿ, ಹಾಕೋಲಿಲ್ಲ. ಮೊನ್ನೆ ಊರಿಂದ ಬಂದೆಲ್ಲ ತೆಗ್ದಿಟ್ಟಿನಿ, ಎಲ್ಲಿ ಕಿತ್ತ ಜೋಡ್ಸ ಅದ್ರಾಗ ಈಗಂತ ಹೆದರಿಕೆ ಬಂಗಾರ ಏನು ಹಾಕೊಳಕು. ತನೊಂದು ಏನಲ್ಡೆ ಊರಿಂದ ಬಂದು ಮಾರನೇ ದಿನ ಐತಲ್ರಿ, ಅವಾಗ ಹಾಕೊಂಡಿದ್ದೆ ನಾನು. ಇವಾಗ ಬಂದು ಬಿಚ್ಚಿಟ್ಟೀನಿ, ಒಳ್ಳೆ ಹಾಕೊಳಕ ಟೈಮ್ ಸಿಗ್ಲಿಲ್ಲ, ಬ್ಯಾಡ ಅಂತ ಅನಿಸ್ತು. ಅದಕ್ಕೆ ಇವರು ಹಾಕೋಬೇಕಿಲ್ಲ ಅಂತ ನನ್ನಷ್ಟೇ.
ಇನ್ನಷ್ಟು ಕೆಲಸ ಯಾರು ಮಾಡ್ತಾರೆ ರೀ? ಇನ್ನಷ್ಟು ಕೆಲಸ ಮಾಡೋ ಹೆಣ್ಮಕ್ಳು ಯಾರು?
ಒಂದು 5 ನಿಮಿಷ ಮುಂಚೆ ಬರ್ತೀವಿ, ಮತ್ತೆ ಲಾಗ್ ಮಾಡ್ಕೊಂಡಿಲ್ಲ. ಲಾಗ್ ಮಾಡ್ಕೊಂಡ ಅಂತ ಮತ್ತೆ ಒಂದು 5 ನಿಮಿಷ ಒಳಗೆ ಲಾಗ್ ಮಾಡ್ಕೊಂಡು ಬಂದು ನೋಡ್ರಿ. ತನ್ಮಯ್ ಧ್ಯಾನ ಬರೀ ಇತ್ತಾಗ ಇರ್ತೈತಿ, ಎಲ್ಲಿ ಬಿಟ್ಟೋಕನೇ ನಮ್ಮ ಪಾಪ ನೀವು ಅಲ್ಲಿಗೆ.
ಹಂಗಂತ ಕುತ್ಕೊಂಡು ಬರಲ್ಲ, ನಮ್ಮ ಟೈಮ್ ನಾವು ಬರ್ತೀವಿ.
ನೋಡ್ರಿ ಇವ್ರದೊಂದು ಹಂಗೆ ಬೇಗ ಬರ್ ಸ್ವಲ್ಪ ಅಂದ್ರ ಅಂಗಡಿ ಬಂದ್ ಮಾಡಲ್ಲ.
ಏನು ಇರತೈತಿ ಹೊಟ್ಟಿ ಪಾಡ ಇದನ್ನೇ ಮಾಡ್ಕೊಂತ ಹೋದ್ರೆ ಅದಿಯಲ್ಲ ತಾಯಿ ಒಬ್ಬಕ್ಕೆ ಸಾಕು.
ಬಂದ್ ಮಾಡಿಲ್ರ ಅವ್ರೇನೋ, ಇನ್ನೂ ಲೇಟ್
LKG UKGಯಿಂದ ಹಿಡ್ಕೊಂಡು
ಏನೋ ಬಂದವಲ್ಲ, ಏನಂತರ್ತಾರೋ ಮಾರಾಕ.
LKG UKGಯಿಂದ ನೋಡಿವಲ್ಲ, ಒಂದು ವರ್ಷ 3 ವರ್ಷ ನೋಡೈತಲ್ಲ, ವರ್ಷ ಇರ್ತಾವು.
ವರ್ಷ ತಿಂಗಳ ಒಂದೊಂದು ಇರಲ್ಲ, ವರ್ಷಕ್ಕೆ ಒಂದ್ ಇರ್ತಾವ.
ಅದಕ್ಕೆ ಇಬ್ಬರು ಒಂದೇ ತರಗೆ ಚಲೋ, ಇಬ್ಬರು ಒಂದೇ ದಿನ ಮುಗಿದ್ಬಿಟ್ಟಿರ್ತೈತಿ. ಅವಂದು ಒಂದಿನ, ಇವಂದು ಒಂದಿನ.
ಹಾಕಂತ ಒಂದೇ ಸಲಿಗೆ ಹಾಕಂದಿರ್ತೀವಿ ನಿರ್ಧಾರ ಮಾಡಿ.
ಮಿಡಲ್ ಕ್ಲಾಸ್
ನಮ್ಮ ಹಳೆ ಏರಿಯಾ ಇದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ ಇದನ್ನೆಲ್ಲ ನೋಡಿದ್ರೆ. ಮನು ಹೊಟ್ಟೆಗಿದ್ದಾಗ ಇಲ್ಲೇ ತಡ್ರಿ.
ಫೋನ್ ಇದೇ ಬಿಲ್ಡಿಂಗ್ ಒಳಗೆ.
ಈ ಮನೆ ರೀ, ಇದೇ ದೊಡ್ಡ ಬಿಲ್ಡಿಂಗ್, ಇದ್ರಾಗಿದ್ದೀವಿ ನಾವು. ಬಾಗಲಕೋಟೆ HGT first ಇದ್ದ ಮನೆ ಅದು, ನಾನು ಬಾಡಿಗೆ ಮನೆ ಅದು.
ಹಾಂ,
ಭಾಳ ಸ್ವೀಟ್ ಮೆಮ್ರಿ ಅದ. ಬರೀ ಇಲ್ಲಿ ಸ್ಟೇ ಆ ಮನೆ ಕಿಟಕಿಯಾಗಿಂದ ಬರೀ ಸ್ಟೇಡಿಯಂ ನೋಡೋದು.
ಸ್ಟೇಡಿಯಂ ಅಲ್ಲಿಗೆ ಲೊಕೇಶನ್ ಸ್ಟೇಡಿಯಂ ಅವಾಗ.
ಹಾಂ, <laughs> Location stadium. ಈಗ ನೋಡ್ರಿ ನಾವು ಯಜಮಾನ್ರು ಕಲಾಭವನ ಹೊರಗಡೆ ಬಂದ್ಬಿಟ್ರು, ಅಲ್ಲಿಂದ ಒಳಗಡೆ ನಾವು ಬಂದ್ವಿ. ರಂಗೋಲಿ ನೋಡ್ರಿ ಸೂಪರ್ ಹಾಕ್ಯಾರ. ಏನ್ ಕಂದ ಇಲ್ಲಿಲ್ಲ ಫೋಟೋ ತೆಗಿತೀನಿ, ಅಲ್ಲಿ ಬಂದು ಇಲ್ಲಿ ಫ್ರೇಮಲ್ಲಿ <laughs> ತೆಗಿಲ ಹಿಂಗೆ. ಅಲ್ಲಿಗೆ ಸ್ವಲ್ಪ ಸೈಡ್ ಗಿಡ ಕಂದ, ಕೆಳಗಿಡ ತೆಗಿತೀನಿ, ಕೆಳಗಿಡ ಚಕಾಶ್ ಹೋಗು, ನಮಸ್ಕಾರ ಮಾಡಿ ಹೋಗು ಬಾ.
ಹೊಳ್ಳೆ ಮನು. ನೋಡಿ ಸ್ನೇಹಿತರೆ, ಆಲ್ರೆಡಿ ಪ್ರಾರ್ಥನಾ ಗೀತೆ ಚಾಲು ಆಗಿತ್ತು. ಭರತನಾಟ್ಯ ಮೂಲಕ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ನಾವು ಜಸ್ಟ್ ಎಂಟ್ರ್ ಕೊಟ್ಟಿವಿ. ನೋಡ್ತಿರ್ಬೋದು, ಒಂದು ಅರ್ಧ ಪರ್ಸೆಂಟ್ ಜನ ಬಂದಾರ. ಇನ್ನು ಹಿಂದೆಲ್ಲ ಚೇರ್ಸ್ ಎಲ್ಲ ಖಾಲಿ ಇದ್ದು. ಯಜಮಾನ್ರು ಮತ್ತು ತನ್ಮಯ್ ಬರೋದು ಲೇಟು. ಯಾಕಂದ್ರೆ ಇವತ್ತು ಅವರು ಆ್ಯಕ್ಚುಲಿ ಬರೋಕೆ ಇಷ್ಟ ಇಲ್ಲ ಅವ್ರಿಗೆ. 3-4 ವರ್ಷ ನೋಡಿವಲ್ಲ ಬಿಡು, ನನಗೆ ಗಿರಾಕಿ ದಿನ ಬರಲ್ಲ ಅಂತ ಅಂದಿದ್ರು. ನಾನು ಸ್ವಲ್ಪ ಜಗಳ ಮಾಡಿದೆ, ಏನು ದಿನ ಇರಲ್ಲ, ಒಂದು ದಿನ ಇರುತ್ತೆ ಬರ್ರಿ ಅಂತೇಳಿ. ಆದ್ರೆ ಅವರು ಸರಿ ಆಯ್ತು ನೋಡ್ತೀನಿ ಟ್ರೈ ಮಾಡ್ತೀನಿ ಅಂತ ಅಂದರು. ನಾನೇನೋ ಕಳ್ಸೋದೇನೋ ಕಳಿಸಿದ್ರು, ಬರ್ತೀನಿ ಅಂದ್ಕೊಂಡು. ಅಲ್ಲಿ ಹೋದ್ಮೇಲೆ ಫೋನ್ ಹಚ್ಚಿದ್ರೆ ಬರೀ ಹಿಂಗೆ ಮಾತಾಡಕತ್ತಿದ್ರು. ಇಲ್ಲ ನಂಗೆ ಇದೈತಿ ಗದ್ದಲೈತಿ ಅಂಗಡಿ ಬರೋಕ್ಕಾಗಲ್ಲ ಹಂಗೆ ಹಂಗೆ ಅಂದ್ಕೊಂಡು ನಾನು ಸ್ವಲ್ಪ ಸಿಟ್ಟು ಮಾಡಿದ್ದಕ್ಕೆ ಆಮೇಲೆ ಬಂದ್ ಮಾಡ್ಕೊಂಡು ಕರ್ಕೊಂಬಂದ್ರಿ ತನ್ನೋನ. ಈ ಸಾಂಗ್ ಮಾತ್ರ ಭಾಳ ಇಷ್ಟ ಆಯ್ತು ನನಗೆ. ಈ ಡ್ಯಾನ್ಸ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಮಾಡಿದ್ರು ಮಕ್ಕಳು. ನಂಗೆ ಅಷ್ಟು ಫಂಕ್ಷನಲ್ಲಿ ಅದಿಷ್ಟು ಡ್ಯಾನ್ಸ್ಗಳಲ್ಲಿ ಇದೊಂದು ನಂಗೆ ಫೇವ್ರೇಟ್ ಆಯಿತು. ಸಿಕ್ಕಾಪಟ್ಟೆ ಚೆಂದ ಮಾಡಿದ್ರು ಈ ಮಕ್ಕಳು ಮಾತ್ರ. ನೋಡ್ಕೊಂಬರ್ರಿ. ಅಲ್ಲಿ ಸ್ಟೇಜ್ ಮೇಲೆ ಮಾಡ್ತಿರೋ ಮಕ್ಕಳು ಡ್ಯಾನ್ಸ್ ನೋಡೋಕ್ಕಿಂತ ಈ ಹುಡುಗಿ ಡ್ಯಾನ್ಸ್ ನೋಡಿದ್ದೆ ಜಾಸ್ತಿ. ನಾವು ಎಲ್ಲ ಡ್ಯಾನ್ಸ್ನ ಈಕಿ ಇಲ್ಲೇ ನಿಂತ ಮಾಡಿದ್ರಿ, ಸೂಪರಾಗಿ ಮಾಡಾಕತ್ತೈತಿ ಹುಡುಗಿ. ಇದೊಂದು ಜಾಸ್ತಿ ಎಂಟರ್ಟೈನ್ಮೆಂಟ್ ಆ ಸ್ಟೇಜ್ ಮೇಲಿಕ್ಕಿಂತ ಇಲ್ಲಿ ಹಿಂದೆ ಒಬ್ಬ ಯಾರಾದರೂ ಒಬ್ರು ಸಿಕ್ಕಿರ್ತಾರೆ ಈ ಥರ ಡ್ಯಾನ್ಸ್ ಮಾಡೋರು ಮಕ್ಕಳು. ಇಷ್ಟು ಡ್ಯಾನ್ಸಿಗೆ ಡ್ಯಾನ್ಸ್ ಮಾಡಿದ್ಲು ನೋಡ್ರಿ ಆಕಿ, ಅಷ್ಟು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ಲು ಆಕಿ. ಎಲ್ಲ ಚೇರ್ ಮೇಲೆ ನಿಂತ್ಕೊಂಡು ಇದನ್ನು ನೋಡಿ ಖುಷಿ ಪಟ್ಟಿದ್ದೆ ಜಾಸ್ತಿ.
ಏನಿದು ಮಗ್ ಮಗ್ ಮಗ್.
ಬೆಳಗ್ಗೆ ನಾಷ್ಟ ಮಾಡಿಲ್ರಿ, ಇಲ್ಲೇ ಬಂದು ತಿನ್ನಾತಿ.
ಚಲೋ ಆದ್ ಬಿಡ್ರಿ.
ಇದು ನೋಡ್ರಿ ನಮ್ಮ ಮನ್ವಿತಿನ ಡ್ಯಾನ್ಸ್ ಶುರು ಆಯಿತು. ಬಂಗಾರ ತೆನೆ ತೆನೆ ಹಾಡು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಮಾಡಿದ್ರು ಮಕ್ಕಳು. ಎಲ್ಲರೂ ಸೂಪರಾಗಿ ಮಾಡಿದರು, ಭಾಳ ಖುಷಿ ಆಯಿತು. ಪರ್ಫೆಕ್ಟಾಗಿ ಮಾಡಿದರು. ಯಾರೊಬ್ಬರು ಎಲ್ಲೂ ಏನೊಂದು ಸ್ಟೆಪ್ಪು ಮಿಸ್ ಮಾಡಲಿಲ್ಲ. ನೋಡೋಕೆ ಖುಷಿ ಆಯ್ತು. ಏನು ರಿಪೀಟ್ ರಿಪೀಟಾಗಿ ನೋಡ್ಬೇಕಂತ ಅನ್ನಿಸ್ತು, ಅಷ್ಟು ಚಂದ ಮಾಡಿದ್ರು ಡ್ಯಾನ್ಸ್. ಆಮೇಲೆ ನಮ್ಮ ಹಳ್ಳಿ ಸೊಗಡಿಂದಲ್ರಿ, ಇನ್ನೂ ಎಲ್ಲ ಡ್ಯಾನ್ಸ್ಗಿಂತ ಇಂಥ ಹಾಡು ಇಂಥ ಡ್ಯಾನ್ಸ್ ನೋಡೋಕೆ ಇನ್ನೂ ಖುಷಿ ಕೊಡ್ತೈತಿ.
ಚಲೋ ಮಾಡಿದ್ರು ಎಲ್ಲರೂ. ನಮ್ಮ ಮನ್ವಿತ್ ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಮಾಡ್ದೆ ಡಾನ್ಸ್. ಅವ್ನಿಗೆ ಗೊತ್ತಿಲ್ಲ ರೀ, ಯಾವಾಗಲೂ ಡ್ಯಾನ್ಸ್ ಒಳಗೆ ಭಾಳ ಇಂಟ್ರೆಸ್ಟ್ ತೋರಿಸ್ತಾನೆ. ಖುಷಿಯಾಗೈತಿ, ಚಂದ ಮಾಡ್ತಾನೆ. ಇಲ್ಲಿ ಸೆಂಟ್ರ್ ಇದೆ ನೋಡ್ರಿ ನಮ್ಮ ಮನ್ವಿತ್, ಗೊತ್ತಾತಂತ ಅನ್ಕೋತೀನಿ, ಕಾಣಿಸ್ತಾನ ಈಸಿಯಾಗಿ. ನಮ್ಮ ಯಜಮಾನ್ರು ಬೇರೆ ಮುಂದೆನೇ ಹೋಗಿ ವಿಡಿಯೋ ಶೂಟ್ ಮಾಡಿಕೊಂಡ್ರು. ಆ್ಯಕ್ಚುಲಿ ಅಲ್ಲಿ ಮಿಡ್ಲೆಲ್ಲ ಬಿಡಲ್ರಿ, ಸ್ಪೇಸ್ ಇರುತ್ತಲ್ಲ ಅಲ್ಲೆಲ್ಲ ಬಿಡೋದಿಲ್ಲ ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ. ಅಲ್ಲಿ ಕರ್ಸಿರ್ತಾರೆ ಎಲ್ದಾರ ನೋಡ್ರಿ, ಮುಂದೆಲ್ಲ ಕ್ಯಾಮ್ರಾ ಕಾಣತೈತಿ, ಬ್ಯಾಡ ಅಂತಾರೆ, ಆದರೂ ಬಿಡೋದಿಲ್ಲ. ಪ್ಯಾರೆಂಟ್ಸ್ ಹೋಗಿ ಹೋಗಿ ನಿಂತು ವಿಡಿಯೋ ಮಾಡ್ಕೊತಿರ್ತಾರೆ ಅವ್ರವ್ರ ಮಕ್ಕಳದು. ಅದ್ರಾಗ ನಮ್ಮ ಯಜಮಾನ್ರನ್ನ ಕೇಳ್ಬೇಕಂದ್ರೆ ಅವ್ರದಂತೂ ಮೊದ್ಲು ಯಾರು ಬೇಡ ಅಂದ್ರೂ ಮೊದಲು ನಿಲ್ತಾರೆ ಫೋನ್ ತೊಗೊಂಡು. ನಾನು ಅಲ್ಲೇ ಕೂತ್ಕೊಂಡಲ್ಲೇ ನನ್ನ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿಕೊಂಡೆ. ದೂರ ಇದ್ದದನ್ನ ಕ್ಲಾರಿಟಿಯಾಗಿ ನಂದು ನ್ಯೂ ಮೊಬೈಲ್ ಆಗಿರೋದ್ರಿಂದ ಚಲೋತ್ನೆ ಬಂತು ವಿಡಿಯೋ. ಸೂಪರಾಗಿ ಮಾಡ್ದೆ ಮನ್ವಿತ್. ಈ ರೀತಿ ಇತ್ತು ನೋಡಿರಿ ನಮ್ಮ ಮನೊಂದು ಆ್ಯನ್ಯುವಲ್ ಡೇ ಫಂಕ್ಷನ್. ಆದರೆ ನಾವೇನು ಮಾಡಿದ್ವಿ ಅಂದ್ರೆ ಎಲ್ಲ ಡಾನ್ಸ್ ಮುಗಿಯೋರಿಗೆ ಕೂಡೋಕ್ಕಾಗಲಿಲ್ಲ. ತನ್ಮಯಿಂದ ಆದ್ರೆ ಎಲ್ಲ ಡಾನ್ಸು ನೋಡ್ಕೊಂಡು ಬಂದ್ವಿ ನಾವು ಲಾಸ್ಟಿಗೆ ಊಟ ಎಲ್ಲ ಮಾಡಿಕೊಂಡು. ಆದರೆ ಇಲ್ಲಿ ಏನಾಯ್ತು ಅಂದ್ರೆ ನಾವು ಕುತ್ಕೋಬೇಕಂತ ನಾನು ಅಂದ್ಕೊಂಡಿದ್ದೆ, ಹೇಗೋ ಯಜಮಾನ್ರು ಅಂಗಡಿ ಬಂದ್ ಮಾಡ್ಕೊಂಡು ಬಂದರು. ಒಂದೊಂದು ಚಿಕ್ಕ ಮಕ್ಳು ಏನು ಮಾಡಿದ್ರು ಚಂದನ ರೀ ಅಂಥದ್ದು ಭಾಳ ಇಂಟ್ರೆಸ್ಟ್ ಕೊಟ್ಟು ಕುತ್ಕೊಂಡಿದ್ವಿ ನೋಡ್ಕೊತ. ನಮ್ಮ ತನ್ಮಯ್ ಬಿಡಲಿಲ್ಲ ರೀ, ಅದು ಕಿರಿಕಿರಿ ಮಾಡಾಕತ್ಬಿಟ್ಟ ಹುಡುಗ. ಸ್ಕೂಲಿಂದ ಬಂದ್ಕೂಡ್ಲೆ ಊಟ ಮಾಡಬೇಕಿತ್ತು ಅವನು, ಅದ್ರಾಗ ಇಲ್ಲಿಗೆ ಕರ್ಕೊಂಬಂದ್ಬಿಟ್ರಲ್ಲ, ಅವ್ನಿಗೆ ಹಸಿವಿಗೆ ನಿಲ್ಲಕ್ಕಾಗಲಿಲ್ಲ. ಎಲ್ಲೂ ಕೂಡಿಸಿ ಕೊಡಲ್ಲ ಅವ, ಇಂಥದ್ದೆಲ್ಲ ನೋಡೋಕೆ ಇಂಟ್ರೆಸ್ಟ್ ತೋರಿಸಲ್ಲ, ಅದೊಂದು ಹುಡುಗ ಹಂಗೈತಿ. ಕಿರಿಕಿರಿ ಕೊಡಾಕತ್ಬಿಟ್ಟ, ಬಾ ಹೋಗೋಣ ಬಾ ಹೋಗೋಣ ಅಂತೇಳಿ. ಹಾಗಾಗಿ ಮನ್ವಿತಂದು ಇದನ್ನ ಡಾನ್ಸ್ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ಒಂದೆರಡು ಡಾನ್ಸ್ ನೋಡೋರಿಗೆ ಅಷ್ಟೇ ಸುಮ್ಮನೆ ಇದ್ದು ನೋಡ್ರಿ. ಆಮೇಲೆ ಕೂಡ್ಸೇ ಕೊಡಲಿಲ್ಲ. ಹಂಗಾಗಿ ನಾನು ಸರಿ ಆಯ್ತು ಬಿಡ್ರಿ ಅಂತೇಳಿ ನಾನು ಕರ್ಕೊಂಬಂದೆ ಹೊರಗಡೆ. ಮನುಗೂ ಮತ್ತು ನನಗೂ ಬೆಳಿಗ್ಗೆ ನಾಷ್ಟಾನ ಮಾಡ್ಕೊಂಡಿಲ್ಲ, ಅವ ಹಾಗೆ ಹೋಗಿದ್ವಿ. ಸರಿ ಬಿಡು ಅವ್ರಿಗೆ ನಾಷ್ಟಾನ ಮಾಡಿಸ್ತೀನಿ ಅಂತೇಳಿ ನಾನು ಕರ್ಕೊಂಬಂದೆ. ನಮ್ಮ ಯಜಮಾನ್ರು ಕೂತ್ಕೊಂಡು ಮತ್ತೊಂದಷ್ಟು ಡಾನ್ಸ್ ಎಲ್ಲ ನೋಡಿ ಬಂದೆ. ನಾ ಔಟ್ ಸೈಡ್ ಅವರಿಗೆ ಮುಂದೆ ತಿನ್ನಿಸ್ಬೇಕಂತೇಳಿ ಎದ್ದು ಬಂದಿದ್ದೆ.
ಹೆಂಗಾತ ಪರ್ಫಾರ್ಮೆನ್ಸ್? ಮಸ್ತ್ ಮಾಡ್ದಲ್ ಕಂದ ಡ್ಯಾನ್ಸ್.
ಅದು ಖುಷಿಗೆ ಖುಷಿಗೆ ನಗುನು ಬಂತ, ಎಕ್ಸ್ಪ್ರೆಷನ್ ಬಂತ.
ನಾನು ನೋಡಿದ್ ನೀನು ನೋಡಿ, ನಾನು ನೋಡಿದ್ಮೇಲೆ ಸ್ಮೈಲ್ ಮಾಡಿ
ನೋಡಿದ್ನಿ. ಫೋನ್, ಅದು ಫೋನ್ ನೋಡಿದ ತಕ್ಷಣ ಗೊತ್ತಾಗ್ತದೆ ಕ್ಯಾಮ್ರಾ.
ಗೊತ್ತಾತ. ಬಾ ಹೋಗುನ. ಮಮ್ಮಿ ನಿನ್ ಸಂಬಂಧ ಕಾಯಕತ್ತಾಳೆ. ನಾನು ಎರಡು ರೌಂಡ್ ಹೊಡೆದು ಬಂದೆ, ನನಗೆ ಇಲ್ಲದ್ರ ಅಂತ ಗೊತ್ತಿಲ್ಲ. ಮತ್ತೆ ಅಲ್ಲಿ ನಿಮ್ಮ ಸ್ಟೂಡೆಂಟ್ ಕೇಳಿದ್ನ ಹೇಳಿದ್ರು ಅವ್ರು, ಒಳಗಿನ ಕಡೆ ಕೂತಿರ್ತಾರೆ ನೋಡ್ರಿ ಅಂತ. ನಿನ್ ಜೊತೆ ಇದ್ದಾರೆ ಎಲ್ಲರೂ ಹೋಗ್ಯಾರ?
ಎಲ್ಲಾರು ಹೋಗ್ಯಾರ.
ನೀನೆಲ್ಲ ಆಸನ ಈಗ ನಡಿ ಚಲ್.
ಮನ್ವಿತಿನ ಡಾನ್ಸ್ ಮುಗಿಯತ್ಲೆ ಅವ್ರ ಪಪ್ಪ ಹೋದ್ರೆ ಕರ್ಕೊಂಬರಾಗ. ಕೆಲವು ಮಕ್ಕಳು ತಾವೇ ಬಂದುಬಿಡ್ತಾರೆ ಪ್ಯಾರೆಂಟ್ಸ್ ಕಡೆ ಹುಡ್ಕೊಂಡು. ಆದ್ರೆ ಮನ್ವಿತ್ ಬರಲಿಲ್ಲ, ಅಲ್ಲೇ ಕುತ್ಕೊಂಡಿದ್ದ. ನೋಡಿದ್ವಿ, ಒಂದು 5 ನಿಮಿಷ ವೆಯ್ಟ್ ಮಾಡಿದ್ವಿ, ಬರಲಿಲ್ಲ. ಹಾಗಾಗಿ ಅವ್ರಿಗೆ ಕಳ್ಸಿದೆ ಕರ್ಕೊಂಬರ್ರಿ ಅಂತ. ಹೋಗಿ ಕರ್ಕೊಂಬರಕ್ಕೆ ಹೋಗಿದ್ರು. ಇಲ್ಲಿ ನೋಡ್ರಿ ಎಷ್ಟು ಜನ ಅದಾರ, ಫುಲ್ ಕಲಾಭವನ ಫುಲ್ ಆಗಿತ್ತು. ಈ ಎಂಡ್ ಅಷ್ಟೇ ಒಂದು 4-5 ಲೈನ್ಸ್ ಚೇರ್ ಅಷ್ಟೇ ಖಾಲಿ ಇತ್ತು, ಮಿಕ್ಕಿದೆಲ್ಲ ಫುಲ್ ಆಗಿತ್ತು. ಆಮೇಲೆ ಅವ್ರಿಗೆ ಪ್ರೈಸು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಕರ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳಿದ್ರಂತೆ. ಅದಕ್ಕೆ ಯಾಕೆ ನೀವು ಬರಲಿಲ್ಲ ಅಂತ ಕೇಳಿದ್ವಿ ಮನುಗ. ಇಲ್ಲ ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾವು ಅಲ್ಲೇ ಕುತ್ಕೊಂಡಿದ್ವಿ ಅಂತ ಅಂದ. ನಾನು ಆದ್ರೆ ಇರ್ಲಿ ಬಿಡ ಅಂತೇಳಿ ಕರ್ಕೊಂಡು ಬಂದ್ವಿ ರೀ ನಾವು ಮನೆಗೆ.
ಹಾಂ ನೋಡ್ರಿ, ನಮ್ಮ ಮನೆ ಜೊತೆ ಡ್ಯಾನ್ಸ್ ಮಾಡಿದ್ದಾಣ ನಾನು.
ಭಾಳ ಕೋಳೈತಿ.
ಭಾಳ ತೋಳೈತಿ, ನೀವು ವಾರ್ಮ್ ಹಾಕಂತ ಹೇಳ್ಬೇಕಿಲ್ಲ ಅವ್ರಿಗೆ ನೀನು. ಹಾಂ, ನೀ ತಿಂದಿ ಕಿರಿಕಿರಿ ಮಾಡೋದಕ್ಕೆ ಅವ್ರ ಮಮ್ಮಿ ಮುಂದೆ ಕರ್ಕೊಂಬಂದು ನಾನು ತಿನ್ಸಾಕತ್ತಿದ್ರಿ.
ಅಲ್ಲಿ ಕಾಲ್.
ನನಗೆ ಡ್ಯಾನ್ಸ್ ಭಾಳ ಇಷ್ಟ ಅದು ಹುಡುಗರು ನೋಡಾತಿದ್ದೆ ನಾ ಏನೋ ಹಿಂದಿದ್ದೆ, ಈಗ ಬನ್ನಿ. ನೀ ಯಾಕೆ ಹಿಂಗೆ ಮಕ್ಕ ಮಾಡಿ?
ಏನಿಲ್ಲ, ನಾನು ನೋಡ್ತಿದ್ದೆ, ಕುಂದಿಸ್ಕೊಳ್ಳಿಲ್ಲಲ್ಲ ಮಕ.
ಹಾಂ, ಇದೊಂದು ಎಲ್ಲೋದ್ರೂ ನಮ್ಮದು ಅದೊಂದು ಸ್ಪೆಷಲ್ ರೀ ಇದು.
ಎಲ್ಲ ನಿಲ್ಲಲ್ರ ಹುಡುಗ ಭಾಳ ಏನೋ ಒಂದು ಜಾಗ ತೆಗಿತಾನ, ಒಂದು ಹಸಿವು ಅಂತಾನ, ಇಲ್ಲಿ ಮನೆ ಒಂದ್ ಅಂತಾನ, ಒಟ್ಟು ನಂಗೆ ಕಿರಿಕಿರಿ. ಕ್ಯಾಮ್ರಾ ಕೈ ತೆಗೀರಿ, ಚಂದ ಇಟ್ಕೊಂಡಿರಿ.
ನೀನು ಮುಚ್ಚಿ ಮಾಡಾಕತ್ತೀನಿ ಹಿಂಗೆ ಕ್ಯಾಮ್ರಾ ಕೈ ಹಿಡ್ದು, ಕೈ ಮುಚ್ಚಿ. ಹಾಂ,
ತಿನ್ರಿ ಮೊದ್ಲ, ಧೂಳೆಲ್ಲ ಬಂದು
ಕೋಲ್ಡ್ ಬೇಡ ನನಗೆ, ವಾರ್ಮ್ ಬೇಕು. ಮನೆದು ಭಾರಿ ಮಾಡಿದಲ್ಲ ಡ್ಯಾನ್ಸು. ನಾನು ನೋಡಿದ್ದೀನಿ ಅಲ್ಲಿ ವಿಡಿಯೋ ಮಾಡುವಾಗ. ಹಾಂ
ನಿನ್ ಕ್ಯಾಮ್ರಾ ನೋಡ ಗೊತ್ತಾಯ್ತಾ ಫೋನಿನ?
ಹಾಂ, ಈ ಫೋನ್ ಪಪ್ಪನೇ ಇರ್ಬೇಕಂತೇಳಿ. ಹ್ಞೂ,
ಎಲ್ಲ ಆಲ್ಮೋಸ್ಟ್ ಡ್ಯಾನ್ಸ್ ಮುಗ್ಸ್ಕೊಂಡು ಡ್ಯಾನ್ಸ್ ಕರ್ಕೊಂಡ್ ಹೊಂಟು ಬಿಟ್ರ.
ಅಲ್ಲ
ಯಾರು ನಿಲ್ಲಾಗತ್ತಿಲ್ಲ.
ಮಮ್ಮಿ, ನಾ ಎಕ್ಸ್ಪ್ರೆಷನ್ ಮಾಡಿದೆ.
ಹ್ಮ್
ಅದು ಎಲ್ರು ಕುಂತಿದ್ರಲ್ಲ, ಆಗ ಸ್ವಲ್ಪ ನಗು ಬರ್ತಲ್ಲ, ಲಾಸ್ಟ್ ಡ್ಯಾನ್ಸ್ ಮಾಡಿ ಅದಕ್ಕೆ ಚಂದ
ಹ್ಮ್ ಹ್ಮ್
ಮತ್ತು ಊಟ ಎಲ್ಲ ಹಂಗೆ ಊಟ ಮಾಡಲಿಲ್ಲಲ್ಲ ಅಲ್ಲಿ ಎಲ್ಲರೂ ಈ ಸಲ.
ಆಲ್ಮೋಸ್ಟ್ ಹೊಂಟ್ರ. ಇನ್ನ ಅದಾರ ಮಂದಿ ಒಳಗ
ಅದಾರ ಅಷ್ಟು ಅದಾರ, ಹಂಗೆ ಆದಂಗೆಲ್ಲ ಹೋಗೋರು ಇನ್ನೂ ಬರೋದ್ರಾಗ ಅದಾರ.
ಬರೋದ್ರಾಗ ಅದಾರ. ಹೌದು, ಲೇಟ್ ಇದ್ದವ್ರು
ಹ್ಞೂ, ಹೆಂಗೆ ಮಾಡೋದು? ಊಟ ಮಾಡ್ಕೊಂಬರೋಣ, 2 ಗಂಟೆಗೆ ಊಟ ಎಷ್ಟು ಬಿಡ್ತಾರೆ.
ಊಟ ಮಾಡ್ಕೊಂಡ್ ಬರೋಣ ಲಾಸ್ಟ್ ಬಿಡ್ತಾರ ಅವ್ರು.
ಲಾಸ್ಟ್ ಟೈಮ್ ಎಲ್ಲ 3 ಮೇಲೆ ಬಿಡ್ತಾರೆ ಅವ್ರು, ಹಾಗಾಗಿ ಅನೌನ್ಸ್ ಮಾಡ್ತಾರೆ 2 ಗಂಟೆ 2 ಗಂಟೆ ಆಗ್ಬೇಕು ಬೇಡ.
ಹಾಗೆ ತಾನೆ.
ಎಷ್ಟು 2 ಗಂಟೆ ಆದ?
2:15 ಆತು.
ಹೌದಾ? ಇವು
ನೀ ಬರೋದ ಒಂದಕ್ಕೆ ಬಂದಿರಿ.
ಹಾಂ, ಒಂದು ತಾಸು ಮುಗಿದ್ಬಿಡುತ್ತೆ ನೋಡಪ್ಪ. ನೋಡ್ರಿ, ಫಂಕ್ಷನ್ ಮುಗಿಸ್ಕೊಂಡು ನಾವು ನಾಷ್ಟ ಮಾಡಕ್ಕೆ ಬಂದ್ವಿ. ಮನ್ವಿತ್ ನಿದ್ದೆ ಬರಾಕತೈತಿ, ಬೆಳಗ್ಗೆ ಬೇಗ ಎದ್ಬಿಟ್ಟನ್ರಿ ಇವ. ಈಗ ಇಲ್ಲೇ ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ತೀರಿ. ಮನ್ಯಾಗ ಏನು ಅವ್ರು ಕೆಲಸ ಭಾಳ ಇಟ್ಕೊಂಡಾರಂತ ಅಡುಗೆ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ರಿ ಮೇಡಮ್ ಅವ್ರೆ. ಮುಗೀತಿರ ಅವ್ರು ಹೇಳಿದ್ಮೇಲೆ ಒಂದೇ ಮಾತು, ಮಾತು ಅಂದರೆ ಮಾತು, ರಾಜಮಾತೆ ಮಾತು.
ಹಂಗೇನಿಲ್ರಿ, ಆಮೇಲೆ ಬೈತಾರೆ.
ಎಲ್ಲೇ ಹೋದ್ರು ಹೊಲಕ್ಕೆ 100-200 ರೂಪಾಯಿ ಅಂತ ಹೇಳಿ ತಿಂದು ಮನೆಯವ್ರು ಶಾಂತಿ ಇರ್ತಲ್ರಿ. ಇಲ್ಲಾಂದ್ರೆ ಬಾಂಡೆ ಸಾಮಾನು ದಡಲ್ ಬಡಲ್ ದಡಲ್ ಬಡಲ್ ಓಡಾಡ್ತಾವು, ಹೌದಿಲ್ಲವೇ? ಇಲ್ಲೇ ದೋಸೆ ಚಲೋ ಮಾಡ್ತಾರೆ. ನಮ್ಮ ತನ ದೋಸೆ ನಾವು ಏನೇನು ತಿಂತೀವಿ.
ಸ್ನೇಹಿತರೆ, welcome back ರೀ. ಮನ್ವಿತಂದು ಆ್ಯನ್ಯುವಲ್ ಡೇ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಸಂಜೆ ಕೆಲಸ ಮಾಡಿಕೊಂಡು ಸಂಜೆ ಮತ್ತೆ ಈಗ ನಾವು ಹೊರಗಡೆ ಹೊಂಟೀವಿ ರೀ, ಬಾಗಲಕೋಟೆಗೆ ಹೊಂಟೀವಿ. ಎಲ್ಲಿದೆ? ನವನಗರ ಬಸ್ ಸ್ಟ್ಯಾಂಡ್ ದಾಟಿವಿ.
ಈಗ ದಾಟಿದ್ವಿ.
ಹಾಂ, ನವನಗರ APMC ಸನ್ಯಾಕ ಅದೇವಿ ರೀ.
ಯಾರ ಬರೋದಾರನ್ರಿ
ಬಾಗಲಕೋಟೆ ಇಲ್ಲ, ಯಾರು ಬರೋರಿಲ್ಲ. ಬಾಗಲಕೋಟೆ ನೋಡ್ಕೊಂಬಿಡ್ರಿ. ಇಲ್ಲಿ ಈಗ ನಿಮ್ಗೆ ಅಲ್ಲಿ ಜಸ್ಟ್ ಕ್ಯಾಮ್ರಾ ಆನ್ ಮಾಡಿದೆ ನಾನು, ಮಿಸ್ ಆಯ್ತು ನನಗೆ ತೋರ್ಸ್ಬೇಕಂದ್ರೆ. ಮುಂದೆ ಎಲ್ಲಾರು ತೋರಿಸ್ತೀನಿ ಅಂತವನ್ನ. ಸಿಕ್ಕಾಪಟ್ಟೆ ಶಾಪ್ಗಳಾಗ್ಯಾವ, ಹೊಸ ಹೊಸ ಶಾಪ್. ಜಾಗ ನೀ ನೋಡಿಲ್ಲ, ಏನೇ ಇದ್ದಿದ್ದಿಲ್ಲ ಇಲ್ಲಿ, ಎಲ್ಲಿ ಇದ್ದಿದ್ದಿಲ್ಲ. ಸ್ನೇಹಿತರೆ, ಈಗ ನೋಡ್ರಿ, ನಾವು ಸ್ಕೂಲಿಂದ ಸೀದಾ ಅಲ್ಲಿ ನಾಷ್ಟ ಮಾಡ್ಕೊಂಡು ಮನೆಗೆ ಹೋದ್ಮೇಲೆ ಮನೆಯೊಂದು ಕೆಲಸ ಹಾಗೆ ಇತ್ತು, ಬೆಳಿಗ್ಗೆ ಹೇಳಿದ್ನಲ್ಲ, ಅದೆಲ್ಲ ಕೆಲಸ ಮುಗಿಸ್ಕೊಂಡು ನಾವು ಮತ್ತೆ ಅವರು ತನು ಮನು ಮತ್ತು ಯಜಮಾನ್ರು ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಬಾಗಲಕೋಟೆಗೆ ಹೊಂಟೀವಿ. ಇವತ್ತು ಬಾಗಲಕೋಟೆ ಒಳಗೆ ಸ್ವಲ್ಪ ಶಾಪಿಂಗ್ ಇತ್ತು ರೀ, ಅದೆಲ್ಲ ಮುಂದೆ ಬರೋ ಲಾಗ್ನಾಗ ಹೇಳ್ತೀನಿ ಏನು ಶಾಪಿಂಗ್ ಏನು ಮಾಡಿದ್ವಿ ಅಂತೇಳಿ. ಸದ್ಯಕ್ಕೆ ಏನು ಶೇರ್ ಮಾಡ್ಕೊಳ್ಳಲ್ಲ. ಅದೆಲ್ಲ ಶಾಪಿಂಗ್ ಮಾಡ್ಕೊಂಬರ್ಬೇಕಂತೇಳಿ ಹೊರಟ್ವಿ. ಒಂದಲ್ಲ ಕೆಲಸ, ಸುಮಾರು ಕೆಲಸ. ಒಂದು ಸರಿ ಎಲ್ಲನೂ ಪ್ಲ್ಯಾನ್ ಮಾಡಿ ಒನ್ ಡೇ ಫಿಕ್ಸ್ ಮಾಡ್ತೀವಿ ನಾವು. ಆ ದಿನ ಹೋಗಿ ಎಲ್ಲನೂ ಮುಗ್ಸ್ಕೊಂಬರ್ತೀವಿ ರೀ. ಯಾಕಂದ್ರೆ ದಿನ ದಿನ ಯಜಮಾನ್ರೆ ನಾನು ಬರೋಕ್ಕಾಗಲ್ಲ, ನಾ ಕರೆದಾಗ ಅಂಗಡಿ ಬಂದ್ ಮಾಡಿಕೊಂಡು ಯಾವಾಗಾದ್ರೂ ಒಂದು ಸರಿ ಹಿಂಗೆ ಅಂಗಡಿ ಬಂದ್ ಮಾಡಿದ ದಿವಸ ಎಲ್ಲ ಕೆಲಸನ ಮುಗ್ಸ್ಕೊಂಬರ್ತೀವಿ. ಹಾಗೆ ನಾನು ಸ್ವಲ್ಪ ಟೇಲರ್ಗೆ ಬ್ಲೌಸು ಸ್ಟಿಚಿಂಗ್ ಮಾಡೋಕೆ ಕೊಡೋದಿತ್ತು, ಶಾಪಿಂಗ್ ಮಾಡೋದಿತ್ತು. ಹಾಗೆ ನಾನು ಹೊಸ ಮೊಬೈಲ್ಗೆ ಗ್ಲಾಸ್ ಹಾಕಿಸ್ಬೇಕಿತ್ತು, ಎಲ್ಲೂ ಸಿಕ್ಕಿಲ್ಲ ರೀ. ಗದಗನಾಗ ಹುಡುಕಿದ್ರು ಸಿಗಲಿಲ್ಲ. ಇಲ್ಲೂ ನಮ್ಗೆ ಗೊತ್ತಿರೋ ಕಡೆ ಎಲ್ಲ ಕೇಳಿದ್ವಿ, ಇಲ್ಲೆಲ್ಲೂ ಸಿಕ್ಕಿಲ್ಲ. ಬಾಗಲಕೋಟೆಯಾಗ ಸಿಗುತ್ತದು ಒಂದು ಅಂಗಡ್ಯಾಗ ಅಂದರು. ಹಾಗಾಗಿ ಅದು ಆಯಿತು. ಆಮೇಲೆ ಇನ್ನೂ ಎಕ್ಸ್ಟ್ರಾ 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 ಕೆಲಸಗಳು ಇದ್ವು, ಅದಿಷ್ಟು ಮಾಡ್ಕೊಂಬರಕ್ಕೆ ಹೊಂಟೀವಿ ನೋಡಿರಿ. ಸಂಜೆ ಟೈಮು ಈ ಥರ ನಮ್ಗೆ ಇಷ್ಟ ಆಗೋರ ಜೊತೆಗೆ ಈ ಥರ ಪುಟ್ಟದಾಗಿ ಒಂದು ಸಣ್ಣದಾಗಿ ಔಟಿಂಗ್ ಹೋಗ್ತೀವಲ್ಲ ರೀ, ಭಾರಿ ಖುಷಿ ಕೊಡ್ತೈತೆ ಅದು. ವಾತಾವರಣ ಅಂತೂ ಗನ್ನ ಚಂದ ಇತ್ತು, ಭಾಳ ಭಾಳ ನಾವು ಸ್ಮಾರ್ಟ್ ಬಜಾರಿಗೆ ಬಂದೀವಿ. ಈ ಥರ ಕೋಲ್ಡ್ ಅಲ್ಲ, ಭಾರಿ ಚಂದ ಇತ್ತು.
ಹಾಂ
ಬಂದ್ವಿ ರೀ, ಸೀದಾ ಬಂದಿರೋದು ನಾವು ಸ್ಮಾರ್ಟ್ ಬಜಾರಿಗೆ
ಮೀನು ಮೀನು ಅನ್ನಕತ್ತೆ ನೀನೇನ್?
ಹ್ಞೂ
ಹೊಂಟೀವಿ. ತನು ಭಾಳ ದಿನದಿಂದ ಹೇಳಿದ್ರು, ಮಮ್ಮಿ ಸ್ಮಾರ್ಟ್ ಬಜಾರ್ ಹೋಗೋಣ ಒಂದು ಸರಿ ಅಂತೇಳಿ.
ಚಲೋ
ಇದು ಜಸ್ಟ್ ಓಪನಿಂಗ್ ದಿವಸ ನಾವು ಇಲ್ಲಿ ಇದ್ರ ಮುಂದೆನೇ ಹೋಗಿದ್ವಿ, ಇನ್ನೂ ಓಪನ್ ಆಗಿರಲಿಲ್ಲ.
ನೋಡ್ರಿ, ಒಟ್ಟ ಬಂದಿದ್ದಿಲ್ಲ ರೀ ಇಲ್ಲಿ, ಹಂಗಾಗಿ ಫಸ್ಟ್ ಟೈಮ್
ಒಬ್ರು ಇನ್ನೊಂದು ದಿವ್ಸ ಬರೋಣ ಅಂತ ಒಬ್ರು ಬಂದವರು ವಾಪಸ್ ಹೋದ್ರು.
ಸ್ಟಾರ್ಟಿಂಗ್ ಆದಾಗ ಏನು ಬಂದು ಬಿಡಕ್ಕಂದ ಅವಾಗ ಇನ್ನೇನು ಸ್ಟಾರ್ಟ್ ಆಗಿರ್ತಿರ್ಕಿಲ್ಲ, ಅವಾಗ ಬಂದಿದ್ದೆ.
ಅಂತೇಳಿ, ಬರ್ರಿ ಅಂತ
ಹ್ಞೂ ಏನು?
ನಾವು ಸ್ಮಾರ್ಟ್ ಬಜಾರಿಗೆ ಬಂದೀವಿ.
ಹಾಂ
ಮೀನು ಮೀನು ಅನ್ನಕತ್ತೆ ನೀನೇನ್?
ಹ್ಞೂ
ಬರ್ರಿ.
ಚಲೋ.
ಒಂದ್ ಫೋಟೋ ಇದೆ.
ನೋಡ್ರಿ, ಒಟ್ಟ ಬಂದಿದ್ದಿಲ್ಲ ರೀ ಇಲ್ಲಿ, ಹಂಗಾಗಿ ಫಸ್ಟ್ ಟೈಮ್ ಸ್ಟಾರ್ಟಿಂಗ್ ಆದಾಗ ಏನು ಬಂದು ಬಿಡಕಂದ್ರೆ ಅವಾಗಿನೇನು ಸ್ಟಾರ್ಟ್ ಆಗಿರ್ತಿರ್ಕಿಲ್ಲ, ಅವಾಗ ಬಂದಿದ್ದು. ಹ್ಞೂ ಏನು? ಹಾಂ, ಶಾಪಿಂಗ್ ಮುಗೀತ್ರಿ.
ನಮ್ಮ ಯಜಮಾನ್ರು ಏನು ಯಾರು ತೊಗೊಳಲ್ಲ ಅಂತ ಸ್ಮಾರ್ಟ್ ಬಜಾರಿಗೆ ಬಂದ 50 ರುಪೀಸ್ ಬಿಲ್ ಮಾಡ್ಕೊಂಡು ಹೊಂಟಿವಿ ನಾವು.
ನಮಗೆ ಅವಶ್ಯಕತೆ ಇರೋ ಏನಿಲ್ಲ ತೋರಿಸ್ತಾನ ಮನ. ಹ್ಞೂ
ನಾವು ಬಂದಿರೋದು ಬೇರೆ ಕೆಲ್ಸಕ್ಕಲ್ರಿ, ಅದು ಅಲ್ಲೇ ಆತ್ ನಮ್ದೆಲ್ಲ ಶಾಪಿಂಗ್.
ಮತ್ತು ಸುಳ್ಳಲ್ರಿ, ಬಿಲ್ ಹರ್ಸ್ಕೊಂಬಂದು ಮತ್ತೆ ಸುಮ್ಮನೆ ಟೈಮ್ ಪಾಸ್ ಮಾಡಿ ಬಂದಿಲ್ಲ.
ಬಿಲ್ ಹಚ್ಕೊಂಡು 50 ರುಪೀಸ್ ಬಿಲ್ ಹಾಕೊಂಬಂದೀವಿ ನಾವು.
50 ರುಪೀಸ್ ಬಿಲ್ ರೀ.
ಇವ್ರು ಕಿರಿಕಿರಿ ಇದ್ರು ಹೋಗ್ಬರೋಣ ಅಂತೇಳಿ. ಅದಕ್ಕೆ
ಯಾವ ಬಜಾರ್ ಇದು?
ಸ್ಮಾರ್ಟ್ ಬಸ್.
ಹಾಂ, ಸ್ಮಾರ್ಟ್ ಬಜಾರ್ ಅಂತ. ಸ್ಮಾರ್ಟ್ ಬಜಾರ್ ಸಂಬಂಧ.
ಡಿಮಾರ್ಟ್ ಹತ್ರ ಆಗತ್ತೆ ನಮ್ಗೆ ಅಲ್ಲೇ.
ಹಾಂ ಹ್ಞೂ ಇಂಥ ಸ್ಮಾರ್ಟ್ ಬಜಾರ್ ಒಳಗೆ ಮಾಡಿ ಒಟ್ಟು ಬಿಲ್ ಬಂದಿದ್ದಕ್ಕೆ ವಾಪಸ್ ಹೊಂಟಿಲ್ಲಲ್ಲ, ಮಾಡ್ಕೊಂಡು ಹೊಂಟಿ.
ಅಲ್ಲ, ಇಲ್ಲಿ ಬಾಗಲೋಡಿ ಬರ್ಬೇಕು ನಾವು.
ಚಲ್
ತಗೋಣ.
ಆಯ್ತಾ, ಒಂದು ಗಾಡಿ ಹಿಂಗೆ ಐತಿ ನಡಿ ನಡಿ. ಎಲ್ಲರ ಹೊರಗೆ ಏನಾರ ನಿಮ್ದು ಏನು ತಿಂತೀರಿ? ಪಾನಿಪುರಿ ನಿಂದು ಒಲೆ ತಿಂತೇನು ಮತ್ತೆ?
200 ಚಿಲ್ಲರೆ.
ಪಾನಿಪುರಿ ತಿಂತೀಯಾ? ಅದು ಬಿಡಬೇಡ. ಇಲ್ಲೇ ಸ್ಮಾರ್ಟ್ ಬಜಾರ್ ಮುಂದೆ ಪಾನಿಪುರಿ ಹಚ್ಚಾರ. ಕತ್ಲು ಕಾಣಿಸ್ತವೆ ಇದ್ರ.
ಬೆಳಕಿಲ್ಲ
ಆ ಕಡೆ ಬಂದ್ರೆ ಕಾಣ್ತೈತೆ ನಾವು ಈ ಕಡೆ.
ನೋಡ್ರಿ. ನಮ್ಮದು ಕೆಲಸ ಎಲ್ಲ ಆಯ್ತು ಶಾಪಿಂಗ್. ಈಗ ನಾವು ನಂದು ಮೊಬೈಲ್, ಹೊಸ ಮೊಬೈಲ್ ಬಂದು ಹತ್ತತ್ರ 1.5 ತಿಂಗಳ ಆತನ್ರಿ. 1.5 ತಿಂಗಳು ಆಗಿಲ್ಲ ರೀ, ತಿಂಗಳ ಆಗತ್ತೆ. ಇದಕ್ಕೆ ಸ್ಕ್ರೀನ್ ಕಾರ್ಡ್ ಸಿಗಲ್ದು. ನಾ ಇದ್ರ ಸಲುವಾಗಿ ಎಷ್ಟು ಅಡ್ಡಾಡೀವಿ, ಎಲ್ಲ ಸಿಗವಲ್ದು. ಅಂಥದ್ದು ತೊಗೊಂಬಿಟ್ರ ನಮ್ಮ ಯಜಮಾನ್ರು.
ಎಂಟು ಐತೆ, ಎಂಟು ಐತೆ.
ಹಾಂ.
ಎಲ್ಲ ಕಡೆ
ಹಂಗಾಗಿ ಇಲ್ಲಿ ಒಂದು ಫೇಮಸ್ ಅಂಗಡಿ ಐತ್ರಿ, ಅಲ್ಲೆಲ್ಲ ಸಿಗುತ್ತಂತ ಅಲ್ಲಿ ಹೊಂಟೀವಿ ಈಗ. ಇಷ್ಟೊತ್ತು ಇದ್ರ ಸಲುವಾಗಿ ಅಡ್ಡಾಡಿ ಅಡ್ಡಾಡಿ ಮೊನ್ನೆ ಗದಗ್ನಾಗ ಕೇಳಿದ್ವಿ, ಗದಗ ಸಿಕ್ಕಿದ್ದಿಲ್ಲ. ಯಾವ್ದು ಚಲೋ ಐತೆ ಇವೆಲ್ಲ ಎಲೆಕ್ಟ್ರಿಕಲ್ ಮೊಬೈಲ್ ಅಂಗಡಿ ಅವು ಇವು.
ಮೊಬೈಲ್ ಅಂಗಡಿ ಬಜಾರ್ ಅಂತ ಎಲ್ಲ ಬಂದಾಗ ಟೈಮ್ದಾಗ ನಮ್ದು ಇದು ಫಸ್ಟ್ ಟೈಮ್.
ಹಾಂ, ಫಸ್ಟ್ ಟೈಮ್. ಅವಾಗ ದೀಪಾವಳಿಗೆ ಒಂದ್ಸಲ ಬಂದಿದ್ವಿ, ಇಷ್ಟ ಆಗಿದ್ದಿಲ್ಲ.
ಹಾಂ ಬರ್ರಿ ಬರ್ತಾರೆ.
ನಡ್ರಿ,
ಗಣೇಶ್ ಮೊಬೈಲ್ ಅಂಗಡಿಯಲ್ಲಿ ತೊಗೊಂಡಿಲ್ಲ.
ಹೋದ್ರಿ ಹೋದ್ರಿ. ಗಲ್ಲಿ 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 ಹಿಡ್ಕೊಂಡು ಅಡ್ಡಾಡಕತ್ತೀವ್ರಿ.
ಗಣೇಶ್ ಮೊಬೈಲ್
ಇಲ್ಲ ಸರಿ ಬರ್ರಿ. ಈಗ ನೋಡ್ರಿ, ನನ್ನ ಮೊಬೈಲ್ಗೆ ಸ್ಕ್ರೀನ್ ಕಾರ್ಡ್ ಹಾಕ್ಸಿದ್ವಿ. ಟೈಮ್ ಆಯಿತು 9 ಗಂಟೆ. ಹೊಂಟೀವಿ.
ಒಮ್ಮೆ ಇಲ್ಲೇ ಎಣ್ಣೆ ಒಂದು ಹಾಕ್ಸ್ಕೊಂಡ್ ಬರ್ತೀನಿ.
ಸರಿ, ಏ ಬರ್ರಿ, ಈ ಕಡೆ ಬರ್ರಿ. ಎಣ್ಣೆ ಎಣ್ಣೆ ಹಾಕ್ಸ್ಕೊಂಬರ್ರಿ. ಎಲ್ಲ ಮುಗೀತು ಸ್ನೇಹಿತರೆ. ನಾವು ಏನೇ ಎಲ್ಲ ಅನ್ಕೊಂಬಂದಿದ್ವಿ ಪ್ರತಿಯೊಂದು ಕೆಲಸನ ಮುಗಿಸ್ಕೊಂಡ್ವಿ. ಇವತ್ತು ಫಸ್ಟ್ ಟೈಮ್ ನಾವು ಪ್ಲ್ಯಾನ್ ಮಾಡಿರೋಂಥ ಅಷ್ಟು ಕೆಲಸ ಮುಗ್ದಿರೋದು ಒಂದೇ ದಿನದೊಳಗೆ. ಗಾಡಿ ಒಳಗೆ ಎಣ್ಣೆ ಇರಲಿಲ್ಲ, ಎಣ್ಣೆ ಹಾಕ್ಸ್ಕೊಂಬರ್ತೀನಿ, ಹಂಗೆ ಏನಾದರೂ ತೊಗೊಂಬರ್ತೀನಿ ತಿನ್ನಕ್ಕೆ. ಹೋಗಿಂದ ಅಡುಗೆ ಮಾಡ್ಕೊಂಡು ತಿನ್ನೋಷ್ಟು ಟೈಮ್ ಇರಲಿಲ್ಲ. 9:30 ಆಗೈತೆ ರೀ, ಹಾಗಾಗಿ ಬಂದಿರಿ.